ಒನ್ ಇದೊಂದು ಚಿಕ್ಕ ಬ್ಲಾಗ್ ಆಗಿರುತ್ತೆ. ನನ್ನ ಮಗ ಇವಾಗ ಸ್ಕೂಲಿಂದ ಬಂದಿದ್ದಾನೆ, ಒಂದು ಗಂಟೆ ಆಗಿದೆ. ಇವಾಗ ಸ್ಕೂಲಿಂದ ಬಂದಿದ್ದಾನೆ, ಒಂದೂವರೆ ಆಯಿತು. ಇವಾಗ ಕರ್ಕೊಂಡು ಬಂದಿದ್ದೀನಿ ನಾನು. ಬಂದ ತಕ್ಷಣ ಅವನೇನಾದರೂ ಸ್ನ್ಯಾಕ್ಸಿಗೆ ಕೇಳ್ತಾ ಇದ್ದ, ಏನಾದರೂ ಊಟ ಬೇಡ ಮಮ್ಮಿ, ನನಗೆ ಏನಾದರೂ ಬೇಕು ಅಂತ ಕೇಳ್ತಾ ಇದ್ದ. ಸರಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫ್ರಿಜ್ ತೆಗೆದಾಗ ನನಗೆ ಮೊಟ್ಟೆ ಸಿಕ್ತು. ಸರಿ ಮೊಟ್ಟೆ ಮತ್ತು ಬ್ರೆಡ್ ಎಲ್ಲ ಇತ್ತು. ಸರಿ ಅದರಿಂದ ಏನಾದರೂ ಹೊಸ್ದಾಗಿ ಟ್ರೈ ಮಾಡೋಣ, ಬ್ರೆಡ್ ಆಮ್ಲೆಟ್ ಅಂತೂ ಮಾಡ್ತಾ ಇರ್ತೀವಿ, ಬ್ರೆಡ್ ಒಳಗಡೆ ಆಮ್ಲೆಟ್ ಹಾಕಿ ಫಸ್ಟು ಅದನ್ನು ಏನಾದರೂ ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಹಾಗಿದ್ರೆ ಇದು ಒಂದು ಚಿಕ್ಕ ವಿಡಿಯೋ ಆಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ಅಡುಗೆ ಕೂಡ ಸ್ಟಾರ್ಟ್ ಮಾಡೋಣ. ತುಂಬ ಕ್ವಿಕ್ಕಾಗಿ ಬೇಗ ಆಗುತ್ತೆ, ಮಕ್ಕಳು ಕೂಡ ಇಷ್ಟ ಆಗುತ್ತೆ. ಇಷ್ಟನ್ನು ಚಿನ್ನಿ ನಿಮಗೆ ಬ್ರೆಡ್ ಆಮ್ಲೆಟ್ ಥರ. ಇವಾಗ ತರಕಾರಿ ತಿನ್ನಲ್ಲ ಅಂತಾರೆ ಮಕ್ಕಳು, ಅವ್ರಿಗೆಲ್ಲ ಸೇರಿಸಿ ಯಾವ ರೀತಿ ಮಾಡ್ಕೊಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಹೆಲ್ತಿ ವರ್ಷನ್ ಇದು. ಬನ್ನಿ ಹಾಗಿದ್ರೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಯಾವ ರೀತಿ ಮಾಡೋದಂತ ಕ್ವಿಕ್ಕಾಗಿ ತೋರಿಸ್ತೀನಿ ನಾನು ನಿಮಗೆ. ಫಸ್ಟು ಈ ರೀತಿಯಾಗಿ ಬ್ರೆಡ್ನ ನಾಲ್ಕು ಸೈಡಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಓಪನ್ ಮಾಡ್ತಾ ಇಲ್ಲ ನಾನು, ಓಪನ್ ಮಾಡೋದ್ರಿಂದ ಸಪ್ರೇಟಾಗಿ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನು ನೋಡಿ ಈ ರೀತಿಯಾಗಿ ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಇದು ಈ ರೀತಿಯಾಗಿ ಹಿಂಗೆ ಬಾಕ್ಸ್ ಥರ ಬರುತ್ತೆ. ಇದೇ ಥರ ನಾನು ಕೌಂಟರ್ ಟಾಪ್ನ ಕ್ಲೀನ್ ಮಾಡಿದ್ದೀನಿ. ನನಗೆ ಸ್ಟ್ಯಾಂಡಲ್ಲಿ ಮಾಡೋದ್ರಿಂದ, ಚಾಪರಲ್ಲಿ ಮಾಡೋದ್ರಿಂದ ಕರೆಕ್ಟಾಗಿ ಕಾಣೋದಿಲ್ಲ ನಿಮಗೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಒಂದು ಎರಡು ಸ್ಲೈಸಸ್ ಬ್ರೆಡ್ಡು ಮತ್ತು ಈ ಒಂದು ಎರಡು ಸ್ಲೈಸಸ್ ಈ ಥರ ಬಾಕ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೋಡಿ ಇವಾಗ ಇದೆಲ್ಲ ತೆಗೆದು ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೀನಿ. ಈ ರೀತಿಯಾಗಿ ಸ್ಲೈಸಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಇವಾಗ ಒಂದು ಎರಡು ಮೊಟ್ಟೆನ ಒಡೆದ್ಬಿಟ್ಟು ಈ ರೀತಿ ಹಾಕ್ಕೊಂಡಿದ್ದೀನಿ. ಹಿಂಗೆ ಮಿಕ್ಸ್ ಮಾಡ್ತೀನಿ. ನನ್ನ ಪಾಪುನು ಕೂಡ ಹೆಲ್ಪ್ ಮಾಡ್ತಾನಂತೆ ಮಾಡೋದಕ್ಕೆ, ಅವನು ಕೂಡ ಹೆಲ್ಪ್ ಮಾಡ್ತೀನಿ ಮಮ್ಮಿ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಅವನು ಕೂಡ ಈ ಥರ ಮಕ್ಕಳನ್ನ ಇನ್ಕ್ಲೂಡ್ ಮಾಡ್ಕೊಳೋದ್ರಿಂದ ಸ್ವಲ್ಪ ತೀಟೆ ಕಡಿಮೆ ಮಾಡ್ತಾರೆ, ಸ್ವಲ್ಪ ಸೈಲೆಂಟಾಗಿರ್ತಾರೆ, ಅವ್ರಿಗೂ ಆ್ಯಕ್ಟಿವ್ ಆಗಿರ್ಬೋದು ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ನನ್ನ ಮಗನ ಕೈಯಲ್ಲೂ ಕೂಡ ಈ ಥರ ಮಾಡಿಸ್ತಾ ಇರ್ತೀನಿ. ಈ ಥರ ವಿಡಿಯೋಗಳು ಇಷ್ಟ ಆಗಿದ್ದರೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ನನ್ನ ಮಗನ ಕರ್ಕೊಂಡು ತುಂಬ ವಿಡಿಯೋಸ್ನ ಮಾಡ್ತೀನಿ. ಇವಾಗ ನೋಡಿ ಮೊಟ್ಟೆಗೆ ಒಂದು ಚೂರು ಉಪ್ಪನ್ನ ಹಾಕೊತಾ ಇದ್ದೀನಿ. ನೋಡಿ ಕಾಣಿಸ್ತಾ ಇರ್ಬೋದು ಅನ್ಕೋತೀನಿ, ಚೂರೇ ಚೂರು ಉಪ್ಪು ಮಿಕ್ಸ್ ಮಿಕ್ಸ್ ಮಾಡ್ತೀನಿ. ನೋಡಿ ಇವಾಗ ನಮ್ಮ ಪಾಪು ಕೂಡ ಮಿಕ್ಸ್ ಮಾಡ್ತಾ ಇದ್ದಾನೆ. ಮಿಕ್ಸ್ ಮಾಡಿ, ನೀವು ಇಲ್ಲೇನು ನೋಡಬೇಡಿ. ಇವಾಗ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ಒಂದು ಪುಟ್ಟದು ಒಂದು ಕಾಲು ಭಾಗ ಕ್ಯಾಪ್ಸಿಕಮಲ್ಲಿ ಕಾಲು ಭಾಗ ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡಿ ನೀವು. ನೋಡಿ ಇವಾಗ ಕ್ಯಾಪ್ಸಿಕಮ್ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದಾನೆ ನನ್ನ ಮಗ. ನೆಕ್ಸ್ಟು ಇವಾಗ ನಾನು ಆನಿಯನ್ ಹಾಕೋತಾ ಇದ್ದೀನಿ. ನೋಡಿ ಆನಿಯನ್ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನಾನು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ತೀನಿ. ನೋಡಿ ಇವಾಗ ಟೊಮೊಟೊ ಕೂಡ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊತೀನಿ. ನಾನು ದೊಡ್ಡ ಮಗಂಗೂ ಆಗುತ್ತೆ, ಚಿಕ್ಕ ಮಗಂಗೂ ಆಗುತ್ತೆ ಅಂತ ಇಬ್ರಿಗೂ ಸೇರಿಸಿ ಮಾಡ್ತಾಯಿದ್ದೀನಿ. ಆಮೇಲೆ ಬೇಕಾದರೆ ಇನ್ನೂ ಒಂದು ಎರಡು ಮೊಟ್ಟೆನ ಆಮೇಲೆ ಹಾಕೊಳ್ಳೋಣ. ಇವಾಗ ನಾನು ಚಿಕ್ಕ ಮಗಂಗೆ ಮಾತ್ರ ಮಾಡ್ಕೊಡ್ತಾ ಇದ್ದೀನಿ. ನೋಡಿ ಇವಾಗ ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಲ್ಲ, ನೋಡಿ ಇವಾಗ ಈ ರೀತಿಯಾಗಿ ಹಿಂಗೆ ಮಿಕ್ಸ್ ಆಗ್ತಾ ಇದೆ. ನೋಡಿ ಕಾಣಿಸ್ತಾ ಇರ್ಬೋದು ಅನ್ಕೋತೀನಿ. ಮಿಕ್ಸ್ ಆಗ್ತಾ ಇದೆ ಚೆನ್ನಾಗಿ.
ನೋಡಿ ಇವಾಗ ಹಿಂಗೆ ಮಿಕ್ಸ್ ಆಗ್ತಾ ಇದೆ. ಇದಕ್ಕೆ ನಾನು ಖಾರಕ್ಕಂತ ಏನು ಬಳಸ್ತಾ ಇಲ್ಲ. ಇವಾಗ ಇದಕ್ಕೆ ಸ್ವಲ್ಪ ಜೀರಿಗೆ ಮೆಣಸಿನ ಪುಡಿ ಹಾಕೊತಾ ಇದ್ದೀನಿ. ಮಕ್ಳಿಗೆ ಸ್ವಲ್ಪ ಖಾರ ತಿನ್ನೋದಿಲ್ವಲ್ಲ, ಅದರಿಂದ ಸ್ವಲ್ಪ ಜೀರಿಗೆ ಮತ್ತು ಮೆಣಸಿನ ಪುಡಿ ಯೂಸ್ ಮಾಡ್ತಾ ಇದ್ದೀನಿ ನಾನು. ಖಾರಕ್ಕೋಸ್ಕರ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಮಕ್ಕಳು ತಿನ್ನಲ್ಲ ಅಂತ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ. ಒಂದೇ ಒಂದು ಚಿಟಿಕೆಯಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ ನೋಡಿ. ಒಂದು ಚಿಟಿಕೆ. ನನ್ನ ಮಗ ಸ್ವಲ್ಪ ಖಾರ ತಿಂತಾನೆ, ತುಂಬ ಖಾರ ತಿನ್ನಲ್ಲ, ಸ್ವಲ್ಪ ಖಾರ ತಿಂತಾನೆ. ಖಾರ ಇಷ್ಟನಾ ಚಿನ್ನಿ ನಿನಗೆ?
ಹ್ಮ್.
ಹಾಂ ನೋಡಿ, ಅವ್ನಿಗೆ ಇಷ್ಟ ಅಂತೆ. ಅದರಿಂದ ಸ್ವಲ್ಪ ಖಾರದ ಪುಡಿ, ಒಂದೇ ಒಂದು ಚಿಟಿಕೆ ಖಾರದ ಪುಡಿ ಹಾಕಿದ್ದೀನಿ. ಉಪ್ಪೆಲ್ಲ ಹಾಕಿದ್ದೀನಿ. ಇವಾಗೆಲ್ಲ ಮಿಕ್ಸ್ ಆಗಿದೆ. ಕೊಡಿ ಚಿನ್ನಿ.
ಅಮ್ಮ
ಹಾಂ ನೋಡಿ ನೋಡಿ ಇವಾಗ ಈ ಥರ ಕನ್ಸಿಸ್ಟೆನ್ಸಿಗೆ ಬಂದಿದೆ ನೋಡಿ, ಈ ರೀತಿಯಾಗಿ ರೆಡಿಯಾಗಿದೆ.
ಅಮ್ಮ
ಇವಾಗ ಯಾವ ರೀತಿ ಮಾಡೋದಂತ ಕೂಡ ತೋರಿಸ್ತೀನಿ.
ಬೀಳ್ತೀನಿ ನೋಡ್ಕ.
ಚಿನ್ನಿ ಮಿಕ್ಸ್ ಮಾಡ್ತಾ ಇದ್ದೀರಾ ನೀವು? ಹಾಂ ಮಾಡಿ ಮಾಡಿ.
ಹಾ.
ಇಷ್ಟನಾ ನಿಮಗೆ ಚಿನ್ನಿ ಈ ಥರದ್ದೆಲ್ಲ?
ಹಾ.
ಹಾಂ ಮಾಡೋಣ ಇವಾಗ, ಮಾಡೋಣ ಇವಾಗ ಆಮ್ಲೆಟು.
ಹಾ.
ಆಮ್ ಆಮ್ಲೆಟ್ ಮಾಡೋಣ.
ಆಮ್ಲೆಟ್ ಮಾಡದ.
ಹಾಂ ಮಾಡೋದಾ? ಹಾಂ ಬನ್ನಿ. ಆಗಿದ್ರೆ ಪ್ಯಾನ್ ಕೂಡ ತೊಗೊಂಡಿದ್ದೀನಿ, ಸ್ಟಾರ್ಟ್ ಮಾಡಿಬಿಡೋಣ. ನೋಡಿ ಇವಾಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಇಲ್ಲ ಅಂದರೆ ನೀವು ದೋಸೆ ಹಂಚು ಸಹ ಇಕ್ಕೋಬೋದು. ಇವಾಗ ನಾನು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ಪ್ಯಾನಿಗೆ. ಸ್ವಲ್ಪ ಬಿಸಿ ಆಗಲಿ ಅಂತ ಅಂದ್ಬಿಟ್ಟು. ಎಣ್ಣೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು.
ಅಮ್ಮ
ಇರಿ ಚಿನ್ನಿ, ಕೊಡ್ತೀನಿ ರೀ. ಇವಾಗ ಇದಕ್ಕೆ ಬೆಣ್ಣೆ ಹಾಕ್ಕೊತಾ ಇದ್ದೀನಿ ನಾನು. ಇದು ಬೆಣ್ಣೆ ಕರಗಬೇಕು. ನಾನು ಫ್ರೀಝರಲ್ಲಿ ಇಟ್ಟಿದ್ದೆ ಬೆಣ್ಣೆನ. ಬೆಣ್ಣೆ ಸ್ವಲ್ಪ ಕರಗಲಿ. ನೋಡಿ ಇವಾಗ ಬೆಣ್ಣೆ ಕರಗಲಿ ಅಂತ ಅಂದ್ಬಿಟ್ಟು ನಾನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಒಂದು ಎರಡು ನಿಮಿಷ ಕರಗಲಿ ಅಂತ ಅಂದ್ಬಿಟ್ಟು. ಬೇಗ ಕರಗ್ಬಿಡುತ್ತೆ ಬೆಣ್ಣೆ. ನೋಡಿ ಎಣ್ಣೆ ಬೆಣ್ಣೆ ಎರಡೂ ಹಾಕಿದ್ದೀನಿ. ನೀವು ತುಪ್ಪ ಕೂಡ ಹಾಕೋಬೋದು. ನೋಡಿ ಇವಾಗ ಬೆಣ್ಣೆ ಕರಗಿದೆ. ನೋಡಿ ಇವಾಗ ನಾವು ಏನಪ್ಪ ಮಾಡಬೇಕು ಅಂತಂದರೆ,
ಉಪ್ಪ ಅಪ್ಪ
ನಾವು ಆಲ್ರೆಡಿ ಸ್ಲೈಸ್ ಮಾಡಿ ಇಟ್ಟಿದ್ದೀವಲ್ಲ ಈ ಥರ, ನೋಡಿ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಟಿದ್ದೀವಲ್ಲ, ಇದಕ್ಕೆ ಇವಾಗ ನಾವು ಆಮ್ಲೆಟ್ ಹಾಕೋಬೇಕು. ತೋರಿಸ್ತೀನಿ, ಕೊಡಿ ಕೊಡಿ ಚಿನ್ನಿ.
ಅಪ್
ನೋಡಿ ಇಲ್ಲಿ ರೆಡಿ ಮಾಡಿದ್ದೀಯಲ್ಲ, ಇದನ್ನು ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ ನಾನು.
ನೀರು ಹಾಕ್ತವ್ರೆ ಇದಕ್ಕೆ, ನೀರು ನೀರು ಹಾಕ್ತವ್ರೆ, ನೀರು
ನೋಡಿ ಈ ರೀತಿ ಹಾಕಿ ಹೀಗೆ ಹರಡ್ತಾ ಇದ್ದೀನಿ ನಾನು.
ನೀರು ಹಾಕ್ತವ್ರೆ,
ಇದಕ್ಕೆ ಚೀಸ್ ಕೂಡ ಹಾಕೋಬೋದು ಮೇಲೆ, ತುಂಬ ಚೆನ್ನಾಗಿರುತ್ತೆ. ನಾನೇನು ಚೀಸ್ ಏನು ಯೂಸ್ ಮಾಡಲ್ಲ, ತುಂಬ ರೇಯರ್ ಚೀಸ್ನ ಯೂಸ್ ಮಾಡೋದು.
ಕೊಡೆ. ಅಮ್ಮ ಅಮ್ಮ ಮೊಟ್ಟೆ ಇರ್ತದೆ ಇನ್ನೊಂದು.
ಹ್ಞೂ ನೋಡಿ ಈ ರೀತಿಯಾಗಿ ಇವಾಗ ಇದು ಬೇಯ್ ಬೇಯಬೇಕು ಒಂದೆರಡು ನಿಮಿಷ.
ಅಮ್ಮ ಎನ್ಸಮ್ಮ ಕೆಲ್ಸಮ್ಮ ಮೊಟ್ಟೆ ಎನ್ಸು.
ನೀನೇ ಮಾಡ್ತೀಯಾ? ಇಷ್ಟು ನೀನೇ ಮಾಡ್ತೀಯಾ?
ಅಮ್ಮ ಮೊಟ್ಟೆ ಹೊಡಿತೀನಿ.
ಮೊಟ್ಟೆ ಹೊಡಿತೀನಿ ಚಿನ್ನಿ, ನೀನು ಜಾಣ ಬಿಡ್ತೀನಿ.
ಅದಕ್ಕೆ ಮೊಟ್ಟೆ ಹೊಡಿ.
ಇವಾಗ ಇದು ಮಾಡಿಬಿಡ್ತೀನಿ, ನೆಕ್ಸ್ಟ್ ನೀನು ಮಾಡಿವಂತ. ಓಕೆ ನೋಡಿ ಇವಾಗ ಇದು ರೆಡಿ ಆಗಿದೆಯಲ್ಲ, ನಾವು ಆಲ್ರೆಡಿ ಕಟ್ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಇದ್ರ ಮೇಲೆ ಈಗ ಇಡ್ತಾ ಇದ್ದೀನಿ. ಇಟ್ಬಿಟ್ಟು ಪ್ರೆಸ್ ಮಾಡೋಣ ಹೀಗೆ.
ನೋಡಿ, ಇವಾಗ ಇದನ್ನು ತಿರುಗಿಸ್ಬೇಕು, ಉಲ್ಟಾ ಮಾಡೋಣ, ತಿರುಗಿಸ್ಬಿಟ್ಟು ತೋರಿಸ್ತೀನಿ ನಾನು. ನೋಡಿ, ಇವಾಗ ಇದು ಒಂದು ಕಡೆ ಬೆಂದಿರುತ್ತೆ, ಇನ್ನೊಂದು ಕಡೆ ಉಲ್ಟಾ ತಿರುವಾಕ್ತೀನಿ, ತೋರಿಸ್ತೀನಿ ನಾನು. ಒಂದು ಕೈಯಲ್ಲಿ ಕ್ಯಾಮ್ರಾ ಇದೆ, ಹಾಗೆ ತೋರಿಸ್ತೀನಿ. ನೋಡಿ, ಸ್ವಲ್ಪ ದೋಸೆ ಪ್ಯಾನ್ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ ಅನ್ಕೋತೀನಿ. ನಾನು ಈ ರೀತಿಯಾಗಿ ತೊಗೊಂಡಿದ್ದೆ, ಆದರೆ ಟೇಸ್ಟ್ ಚೆನ್ನಾಗಿ ಬಂದಿರುತ್ತೆ. ಟೇಸ್ಟ್ ಚೆನ್ನಾಗಿ ಬಂದಿರುತ್ತೆ, ಆದರೆ ಸ್ವಲ್ಪ ಬ್ಲ್ಯಾಕ್ ಕಲರಾಗಿ ಬಂದಿದೆ ಅಷ್ಟೇ. ಟೇಸ್ಟ್ ವೈಸ್ ಚೆನ್ನಾಗಿ ಬಂದಿರುತ್ತೆ, ಫ್ಲಾಪ್ ಏನಾಗಿಲ್ಲ, ಚೆನ್ನಾಗಿ ಬಂದಿದೆ. ತೋರಿಸ್ತೀನಿ ನಾನು ಇನ್ನೊಂದು ಕೂಡ ಮಾಡಿ. ನೋಡಿ, ಈ ರೀತಿಯಾಗಿ ಬಂದಿದೆ, ಚೆನ್ನಾಗಿದೆ. ಇನ್ನೊಂದು ಕೂಡ ಮಾಡ್ಕೊಂಬಿಡ್ತೀನಿ ಕ್ವಿಕ್ಕಾಗಿ, ಅದನ್ನೇನು ವಿಡಿಯೋ ಮಾಡ್ಕೊಳೋದಿಲ್ಲ, ಇನ್ನೊಂದು ಮಾಡ್ಕೊಂಡು ತೋರಿಸ್ತೀನಿ ನಾನು. ಹಾಂ, ತಿನ್ನು.
ಹ್ಮ್ ಅಲ್ಲ.
ಚೆನ್ನಾಯ್ತಾ? ಹೆಂಗೈತೆ? ಸೂಪರಾ?
ಇದನ್ನು ನೀವು ಬ್ರೆಡ್ ಆಮ್ಲೆಟ್ ಅಂತ ಸಹ ಕರಿಬೋದು.
ಏನಿದು?
ಇದೊಂದು ಕ್ವಿಕ್ ರೆಸಿಪಿ ಸ್ನ್ಯಾಕ್ಸ್ ಟೈಮ್ಗೆ ಮಕ್ಕಳಿಗೆ ಮಾಡ್ಕೊಳೋದಕ್ಕೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಣ್ಣ ಪುಟ್ಟ ಬ್ಲಾಗ್ಗಳು ಬರ್ತಾ ಇರುತ್ತೆ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.